ಎಲ್ರಿಗೂ ನಮಸ್ಕಾರ ಏನು ಇವತ್ತು ಒಡ್ಡಲೆ ಟೊಮೆಟೊ ಮಾರ್ಕೆಟಲ್ಲಿ ಒಂದು ಮಂಡಿ ಮಾಲೀಕರನ್ನು ಗುರ್ತಿಸಿ ನಮ್ಮ ಎಲ್ಲ ಮಂಡಿ ಮಾಲೀಕರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಸಾರ್ವಜನಿಕರು ಸ್ನೇಹಿತರು ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಯು ಸೇರಿ ಒಂದು ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಬೇಕಂತ ಕೇಳಿದಾಗ ಬೇಕಾಗಿಲ್ಲ ನಾವು ಸ ಸರಳವಾಗಿ ಒಂದು ಪೂ ಪೂಜೆ ಮಾಡ್ಕೊಂಡು ಬರೋಣ ಅಂದ್ರೆ ಇಲ್ಲ ಅದನ್ನೇ ನಾವು ಮಾಡ್ಬೇಕು ಅಂತ ಹೇಳಿದಾಗ ಅವ್ರ ಮಾದಿಗೆ ಒಂದು ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಮಾಡಿದೀವಿ ಇವತ್ತು ನನಗೆ ಎಂಥ ಖುಷಿ ಆಗತ್ತೆ ಯಾಕಂದ್ರೆ ನಮ್ಮ ರೈತರ ಜೊತೆಯಲ್ಲಿ ಒಂದು ಹುಟ್ಟು ಹಬ್ಬ ಆಚರಣೆ ಮಾಡ್ಕೊತಾ ಇದೀವಿ ಅಂದ್ರೆ ನನ್ಗೆ ಅದಕ್ಕನ್ನ ಒಂದು ಖುಷಿ ಪಡುವಷ್ಟು ಇದೇನಿಲ್ಲ ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಈ ಭಾರತ ದೇಶದಲ್ಲಿ ಮೂಳೆ ಮೂಳೆಲ್ಲ ಗೊತ್ತು ಒಡಲಿ ಮಾರ್ಕೆಟ್ ಅಂದ್ರೆ ಏನು ಅದಕ್ಕೆ ಕಾರಣ ನಮ್ಮ ನಮ್ಮ ರೈತರು ರೈತರು ಕಾರಣ ಇವತ್ತು ರೋಡ್ ಇದ್ವು ಇವತ್ತು ಮಾರ್ಕೆಟ್ ಯಾರ್ಡ್ ಆಗಿದೆ ದೊಡ್ಡದಾಗಿ ಒಂದು ದಿವಸಕ್ಕೆ ಒಂದು ಲಕ್ಷ ಎರಡು ಲಕ್ಷ ಟೊಮೆಟೊ ಮಾರುವಷ್ಟೊತ್ತು ದೊಡ್ಡ ಮಾರ್ಕೆಟ್ ಆಗಿದೆ ಎಲ್ಲಾ ಭಾರತ ದೇಶದಿಂದ ಎಲ್ಲಾ ಕಡೆನು ಇವತ್ತು ಟೊಮೊಟೊ ತೆಗಿಯಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರಣ ನಮ್ಮ ರೈತರು ರೈತರಿಂದ ನಾವು ಇಷ್ಟು ಬೆಳೆದು ಇಷ್ಟು ಮಾರ್ಕೆಟ್ ದೊಡ್ಡದಾಗಿ ಕೋಲಾರದ ಕೋಲಾರ ಒಂದು ಫಸ್ಟ್ ಮಾರ್ಕೆಟ್ ಎರಡನೇ ಮಾರ್ಕೆಟ್ ಅಂತ ಒಡ್ಡಾಲಿ ಮಾರ್ಕೆಟ್ ಅಂತ ಕುರಿಸಿದ್ದಾರೆ ಆ ತರ ಒಂದು ಸೇಲ್ಸ್ ಆಗ್ತಾ ಇದೆ ಒಳ್ಳೆ ರೇಟ್ ಹೋಗ್ತಾ ಇದೆ ಎಲ್ಲ ಎಲ್ಲ ಕಡೆಯೂ ಇಲ್ಲಿ ಬರ್ತಾ ಇದೆ ಅದಕ್ಕೆ ನಮ್ಮ ರೈತ ಬಂದ ಒಂದು ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿ ನಾವು ಕೂಡ ಸಹ ಒಂದು ಬೇರೆ ಬೇರೆ ವ್ಯಾಪಾರ ಕರೆಸಿ ಒಳ್ಳೆ ರೇಟ್ ಮಾಡಿಕೊಡ್ಬೇಕು ರೈತರಿಗೆ ಅಂತೇಳಿ ನಾವು ಕೂಡ ಅದೇ ಒಂದು ಎಲ್ಲ ಮನೆ ಮಾಲೀಕರು ಕೂಡ ಸಹ ಈ ಒಂದು ಸಹಕರಿಸ್ತಾ ಇದಕ್ಕೆ ನೀವೆಲ್ಲರೂ ಇವತ್ತು ನೀವು ಬಂದು ಈ ಒಂದು ಹುಟ್ಟು ಹಬ್ಬವನ್ನು ಅದು ಮಾಡಿದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಏನು ಇವತ್ತು ನಮ್ಮ ರೈತರು ರೈತರು ಅಂದ್ರೆ ಇವತ್ತು ನಮ್ಮ ನಾವು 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 ಒಂದು ಒಂದೇ ಇದೆ ಒಂದು ನಮ್ಮ ಸೈನಿಕರು ನಾವು ನಿದ್ದೆ ಮಾಡ್ಬೇಕಂದ್ರೆ ಸೈನಿಕರು ಇರ್ಬೇಕು ಬರ್ರಲ್ಲಿ ನಾವು ಊಟ ತಿನ್ಬೇಕಂದ್ರೆ ನಮ್ಮ ರೈತರು ಇರ್ಬೇಕು ಇವರಿಬ್ಬರು ಇದೇ ನಾವು ಏನಾದರೂ ಮಾಡ್ಬೋದು ಇವತ್ತು ನಾವು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದಂದ್ರೆ ನಮ್ಮ ರೈತರಿಂದ ನಮ್ಮ ರೈತರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ನಮ್ಮ ರೈತರು ಅದೇ ನಾನು ಹೇಳಿದೋ ನಾನು ದೇವಸ್ಥಾನಕ್ಕೆ ಹೋಗಕನ್ನ ನಮ್ಮ ರೈತ ಬಾಂಧವರು ಆ ಕಾಲು ಹುಕ್ಕೊಂಡು ನಮಸ್ಕಾರ ಮಾಡಿ ಅದೊಂದು ಮಾಡೋಣ ಹೇಳಿ ಇಲ್ಲೇ ಮಾರ್ಕೆಟ್ ಎಲ್ಲ ಮಾಡ್ಬೇಕು ಹೇಳಿ ಇವತ್ತು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರೈತರು ಇವರ ಇವಾಗ ಆಶೀರ್ವಾದದಿಂದ ಆಶೀರ್ವಾದ ಮಂಡಿ ಓಪನ್ ಮಾಡಿದಾಗ ನಾನು ಇವತ್ತು ಇವ್ರ ಮಕ್ಕಳು ಮೊಮ್ಮಕ್ಕಳು ಬರ್ತಾ ಇದ್ದಾರೆ ಇವ್ರ ಗುರ್ತಿಸಿ ನಾನು ಮನೆ ಪುರ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ಇವತ್ತು ಅವ್ರನ್ನೇ ನಾನು ಓಪನ್ ಮಾಡಿದಾಗ ಇವರು ಆ ಬುಟ್ಟಿಗಳಲ್ಲಿ ಬರ್ತಾ ಇತ್ತು ಬುಟ್ಟಿಗಳಲ್ಲ ತಗೋಡ ಕೆಳಸಿದ್ದೆವು ಇವತ್ತು ನಾನು ಇಷ್ಟು ಮಾರ್ಕೆಟ್ ಅಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಅಂತ ಹಾಕ್ಬೇಕು ನಮ್ಮ ರೈತರೆ ಅದಕ್ಕೋಸ್ಕರ ನಮ್ಮೆಲ್ಲ ರೈತರುಗ ನಮ್ಮ ಎಲ್ಲ ಎಲ್ಲರ ಸಾರ್ವಜನಿಕರು ಎಲ್ಲರೂ ನಮ್ಮ ಮಾರ್ಕೆಟ್ ಮೇಲೆ ಆಶೀರ್ವಾದ ಇರಬೇಕು ಇನ್ನ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಇನ್ನ ಮಾರ್ಕೆಟ್ ದೊಡ್ಡದಾಗ್ ಅಂತ ಅಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡಿಕೊಂಡು ರೈತರ ಆಶೀರ್ವಾದ ತಕೋಬೇಕು ಅಂತೇಳಿ ಇಲ್ಲಿ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ